ನನ್ನ ಪ್ರೀತಿಯ ಕಮ್ಮ ಜನಾಂಗದವರೇ, ನಾನು ನಿಮ್ಮ ವಿ ಕೆ ನಾಯ್ಡು. ಕರ್ನಾಟಕದಲ್ಲಿ ಕಮ್ಮ ಜನಾಂಗದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸಿ. ಸರ್ಕಾರ ಪ್ರಾರಂಭಿಸಿರುವ ಜಾತಿ ಗಣತಿ ವೇಳೆ ಯಾವ ರೀತಿ ಮಾಹಿತಿ ಕೊಡಬೇಕೆಂದು ಬೆಂಗಳೂರಿನಲ್ಲಿ ಜನಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಇದು ಈ ನಾವು ಇಲ್ಲಿ ಪ್ರಮುಖವಾಗಿ ಸೇರಿರೋದಕ್ಕೆ ಕಾರಣ, ಕರ್ನಾಟಕ ರಾಜ್ಯ ಹಿಂದೂ ಹಿಂದುಳಿದ ವರ್ಗಗಳ ಆಯೋಗವು ಈಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸ್ತಾ ಇದೆ. ಈ ಸಮೀಕ್ಷೆಯನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದ್ಸತಿ ಮಾಡಿದರು. ಆವಾಗ ಮಾಡಿದಾಗ ನಮ್ಮ ನಮ್ಮ ಜನಾಂಗದಲ್ಲಿ ಆವಾಗ ಸರಿಯಾಗಿ ಆಗಲಿಲ್ಲ, ಯಾರಿಗೂ ಗೊತ್ತಾಗಲಿಲ್ಲ. ಬರೀ ಒಂದು ಲಕ್ಷ ಹದಿನೇಳು ಸಾವಿರ ಕಮ್ಮ ಅಂತೇಳಿ, ಒಂದು ಇಪ್ಪತ್ತು ಸಾವಿರ ಏನೋ ನಾಯ್ಡು ಅಂತೇಳಿ, ಕೆಲವರು ಈಗ ಕಮ್ಮ ರೆಡ್ಡಿ ಅಂತೇನೋ ಬರ್ಸಿದ್ದಾರೆ. ಈ ರೀತಿ ಎಲ್ಲ ಒಟ್ಟಿಗೆ ನಾವು ತಗೊಳ್ಳೋದನ್ನು ಒಂದು ಲಕ್ಷ ಐವತ್ತು ಸಾವಿರ ತೋರಿಸಿದ್ದಾರೆ. ಆದರೆ ನಾವು ನೋಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಾಂಗದವರು ವಿವಿಧ ಜಿಲ್ಲೆಗಳಲ್ಲಿ ಇದ್ದಾರೆ. ಇದು ಉತ್ತರ ಅದು ಉತ್ತರ ಕರ್ನಾಟಕದಲ್ಲಿ ಪ್ರಮುಖವಾಗಿ ಕೆಲವೊಂದು ತಾಲೂಕುಗಳಲ್ಲಿ ವೋಟರ್ಸನ್ನೇ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಡಿಸೈಡಿಂಗ್ ಫ್ಯಾಕ್ಟರ್ ಇದ್ದಾರೆ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಆಮೇಲೆ ಬಳ್ಳಾರಿ ಜಿಲ್ಲೆ ಈ ಕಡೆ ಎಲ್ಲ. ನಮ್ಮ ಬೆಂಗಳೂರು ನಗರದಲ್ಲಿ ಏನಿಲ್ಲ ಅಂತಂದ್ರು ನಾವು ಸರಿ ಸರಿಯಾಗಿ ಮಾಡಿದ್ರೆ ಈ I T B T I T B ಟಿಯಿಂದ ಉದ್ಯೋಗದಲ್ಲಿ ಇರೋದನ್ನ ಎಲ್ಲ ನಾವು ಪರಿಗಣಿಸಿದ್ರೆ ಏನಿಲ್ಲ ಅಂತಂದ್ರು ಒಂದು ಮೂರರಿಂದ ನಾಲ್ಕು ಲಕ್ಷ ಜನ ಇದ್ದಾರೆ. ಅದಕ್ಕೋಸ್ಕರ ಈ ಥರ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಎಲ್ಲರಿಗೆ ಎಲ್ಲರೂ ಎಲ್ಲರ ಗಮನಕ್ಕೆ ಬಂದು ಈ ಸತಿ ಸಮೀಕ್ಷೆ ನಡೆಸುವಾಗ ಎಲ್ಲ ಕಡೆ ಎಲ್ಲರಿಗೂ ಇದರ ಬಗ್ಗೆ ತಿಳಿಸಿ ಎಲ್ಲರನ್ನೂ ಈ ಸಮೀಕ್ಷೆಯಲ್ಲಿ ಸೇರಿಸಲು ಹಾಗೂ ಒಂದೇ ಒಂದು ಜಾತಿ ಕಮ್ಮ, ಉಪ ಉಪಪಂಗಡ ಕಮ್ಮ, ಕಮ್ಮ ಕಮ್ಮ ಅಂತ ಹೇಳ್ಬಿಟ್ಟು ಬರಿಬೇಕು, ಆ ಎಲ್ಲರಿಗೂ ಈ ಥರ ಒಂದು ಅವ್ರಿಗೆಲ್ಲರಿಗೂ ಮಾರ್ಗದರ್ಶನ ನೀಡಬೇಕು ಅಂತೇಳಿ ನಮ್ಮ ಹನುಮಂತನಗರ ಕಮ್ಮವಾರಿ ಸಂಘದ ವತಿಯಿಂದ ಈಗಾಗಲೇ ಎಲ್ಲ ನಮ್ಮ ಜಿಲ್ಲೆಯ ಅದು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನ ಕರೆಸಿ ಸಭೆ ಮಾಡಿ ಈಗಾಗಲೇ ತಿಳಿಸಿ ಎಲ್ಲ ಕಡೆ ಸಭೆಗಳು ನಡೀತಾ ಇದೆ.
ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಸಮಾಜದ ಹಿರಿಯರು, ಹಾಗೂ ಮಾಜಿ ಸಚಿವರು, ಶಾಸಕರಾಗಿದ್ದಂಥವರು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಹಾಗೂ ಇತ್ತೀಚೆಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂತಹ ರಮೇಶ್ ಬಾಬು ಹಾಗೂ ರಾಜಕಾರಣದಲ್ಲಿ ಬಹಳ ಹಿರಿಯರು, ನಾನು ತುಂಬ ಇಷ್ಟಪಡುವಂಥವ್ರು ಆರ್ ವಿ ಹರೀಶ್ ಅವರು. ಬಹಳ ವಿಶೇಷವಾದ ಸಭೆ, ಸಮಾಜದ ಬಗ್ಗೆ ಒಂದು ಸ್ಪಷ್ಟ ಸಂದೇಶ ಕೊಡುವಂತಹ ಒಂದು ಸಭೆ. ಯಾವುದೇ ಗೊಂದಲ ಇಲ್ಲದೆ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಕೊಂಡೊಯ್ಯಬೇಕು, ಯಾವ ರೀತಿ ನಮ್ಮ ಇವತ್ತು ಏನು ಸರ್ಕಾರ ಹೊರಡಿಸಿರ್ತಕ್ಕಂತಹ ಆದೇಶದ ಸಮೀಕ್ಷೆಯಲ್ಲಿ ನಮ್ಮ ಕುಲದ ಬಗ್ಗೆ ಒಂದು ವಾಕ್ಯದಲ್ಲಿ ಅಥವಾ ಒಂದೇ ಒಂದು ಮಾತಿನಲ್ಲಿ ಯಾವುದು ನಾವು ಬರೆಸತಕ್ಕದ್ದು ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ಯಾಕೆಂದ್ರೆ ನಾನು ನೋಡ್ತಾ ಇದ್ದೀನಿ, ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಂತೆ ಕ್ರಿಶ್ಚಿಯನ್ನಿಗೆ ಸೇರಿಸಿದ್ದಾರೆ, ಮತ್ತೆ ಲಿಂಗಾಯತ ಸಮುದಾಯಕ್ಕೂ ಸೇರಿಸಿದ್ದಾರೆ, ಮತ್ತೆ ನಾಯ್ಡು ಅನ್ನೋದಕ್ಕೂ ಸೇರಿಸಿದ್ದಾರೆ. ಕಮ್ಮ, ನಾಯ್ಡು, ಕ್ರಿಶ್ಚಿಯನ್ ಅಂತ ಬಹಳಷ್ಟು ಗೊಂದಲದಲ್ಲಿರ್ತಕ್ಕಂಥ ನಮ್ಮ ಸಮಾಜನ ಒಂದು ಕಡೆ ಕೊಂಡೊಯ್ತಕ್ಕದ್ದು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ನಮ್ಮ ಕರ್ತವ್ಯ. ಇವತ್ತೇನು ಈ ಜಾತಿ ಸಮೀಕ್ಷೆಯಲ್ಲಿ ನಾವು ನಮ್ಮ ಜಾತಿನ ನಮೂದಿಸ್ತೇವೆ, ಅದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಹಿರಿಯರು, ಸಮಾಜದ ಮುಖಂಡರುಗಳು ಯಾವ ಸಂದೇಶನ ನಮಗೆ ನೀಡ್ತಾರೆ, ಅದು ಇಡೀ ರಾಜ್ಯಾದ್ಯಂತ ಅದನ್ನು ಯಾವ ರೀತಿ ಪ್ರಚಾರ ಮಾಡಬೇಕು, ಯಾವ ರೀತಿ ಇಡೀ ರಾಜ್ಯಾದ್ಯಂತ ಒಂದು ಸಂದೇಶನ ನೀಡಬೇಕು, ಪ್ರತಿಯೊಬ್ಬರಿಗೂ ತಲುಪುವಂಥ ಕೆಲಸನ ನಾವೆಲ್ಲರೂ ಮಾಡಬೇಕಾಗಿದೆ. ಅದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮ ಕರ್ತವ್ಯ. ಯಾಕೆ ಅಂದರೆ ಇವತ್ತು ಬಹಳಷ್ಟು ಜನ ನಮ್ಮದು ಯಾವುದಕ್ಕೆ ಬರುತ್ತೆ, ನಾವು ಏನು ಬರೆಯಬೇಕು, ಏನು ಹೇಳಬೇಕು ಅನ್ನೋದು ಗೊಂದಲದಲ್ಲಿರುವಂಥ, ಆ ಗೊಂದಲದಿಂದ ಹೊರಗಡೆ ತರುವಂಥದ್ದಕ್ಕೆ ಇವತ್ತು ಈ ಸಭೆ ಏರ್ಪಡಿಸ್ತಕ್ಕಂಥದ್ದು. ಬಹಳ ದೂರದೃಷ್ಟಿ ಇಟ್ಟು ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿ ಸಮಾಜನ ಒಂದು ಮಾಡಬೇಕು, ಒಂದು ಕಡೆ ತರಬೇಕು, ಒಂದೇ ರೀತಿ ನಾವು ಸಮೀಕ್ಷೆಯಲ್ಲಿ ನಮ್ಮ ಜಾತಿಯನ್ನು ನಮೂದಿಸ್ಬೇಕಂತ ಮಾಡಿರ್ತಕ್ಕಂಥ ಆರ್ ವಿ ಹರೀಶ್ ಅವರಿಗೆ ನನ್ನ ಧನ್ಯವಾದಗಳು. ಇಂಥ ಕಾರ್ಯಕ್ರಮ ಮಾಡಬೇಕು.
ಈ ಜಾತಿ ಗಣತಿ ಬಗ್ಗೆ ಸುಮಾರು ಒಂದು ತಿಂಗಳಿಂದ ಚರ್ಚೆಗಳು ನಡೀತಾ ಇದೆ. ಮೊದಲನೇದಾಗಿ ಈ ಚರ್ಚೆನ ಸ್ಟಾರ್ಟ್ ಮಾಡಿದ್ದು ಯಾರು ಅಂತ ಇಲ್ಲಿ ಹೇಳ್ತೀನಿ, ದಯವಿಟ್ಟು ಚಪ್ಪಳೊಂದಿಗೆ ತಾವು ಹೇಳ್ಬೇಕು. ಇದಕ್ಕೆ ಮುಖ್ಯ ಕಾರಣ ಶ್ರೀಯುತ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು.
ಅವರೇ ಇದಕ್ಕೆ ಚಾಲನೆ ಕೊಟ್ಟಿದ್ದು. ಅದನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇರೋರು ನಮ್ಮ ಹನುಮಂತ ನಗರ ಕಮ್ಮ ಸಂಘದವರು. ನಮ್ಮ ಹನುಮಂತ ನಗರ ಕಮ್ಮ ಸಂಘ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎಪ್ಪತ್ತ್ ಮೂರು ವರ್ಷದಿಂದ ನಮ್ಮ ಜಾತಿ ಜಾತಿನ ನಮ್ಮ ಜಾತಿ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ಲಿ, ಕಲ್ಯಾಣ ಮಂಟಪಗಳಾಗ್ಲಿ, ಕಾಲೇಜುಗಳಾಗ್ಲಿ, ಆಮೇಲೆ ಹಾಸ್ಟೆಲ್ಗಳಾಗ್ಲಿ ಎಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ಬಹಳ ಶಿಸ್ತಾಗಿ ನಡೆಸ್ತಾವ್ರೆ. ಆ ಸಂಘಕ್ಕೂ ತಾವೆಲ್ಲರೂ ಚಪ್ಪಾಳೊಂದಿಗೆ ಅವರಿಗೆ ವಂದನೆಗಳು ಹೇಳ್ಬೇಕು. ಮತ್ತೆ ನಾನು ಟೈಮ್ ಇಲ್ಲ ಅಂತ ಹೇಳ್ತಾವ್ರೆ. ಈಗ ನಾನು ನಾವೆಲ್ಲರೂ ಇಲ್ಲಿ ಏನ್ ಸೇರಿದೀವಿ, ಏನ್ ಮುಂದಕ್ಕೆ ಮಾಡ್ಬೇಕು ಅನ್ನೋದನ್ನ ನಾನು ಬ್ರೀಫ್ ಆಗಿ ಹೇಳ್ತೀನಿ. ಅದೇ ಈಗ ಸಾವಿರದ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟುವರೆಗೆ ಕಾಂತರಾಜ್ ಕಮಿಟಿ ಅಂತ ಒಂದು ಮಾಡಿದ್ರು. ಆ ಕಮಿಟಿ ಪ್ರಕಾರ ನಮಗ್ ಬಂದಿದ್ದ ಮಾಹಿತಿ ಪ್ರಕಾರ ಒಂದು ಲಕ್ಷ ಹದಿನೇಳು ಸಾವಿರ ಕಮ್ಮ ಜನಾಂಗದವರಿದ್ದಾರೆ ಎಂಟೈರ್ ಕರ್ನಾಟಕದಲ್ಲಿ ಅಂತ ಹೇಳಿದ್ರು. ಅದನ್ನು ನೋಡಿ ನಮ್ಗೆಲ್ಲರಿಗೂ ಇದೇನು ಇಷ್ಟೇನ ನಾವಿದೀವಿ, ಇನ್ನ ಜಾಸ್ತಿ ಇದೀವಲ್ಲ ಅಂತ ನಾವು ನಮ್ಗೆಲ್ಲ ಗೊತ್ತಾಗಿ ಸುಮಾರು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಹದಿನೈದು ಹದಿನೇಳು ಜಿಲ್ಲೆಗಳಲ್ಲಿ ನಾವಿದೀವಿ. ಕೋಲಾರಿಂದ ಹಿಡಿದು, ತುಮಕೂರಿಂದ ಹಿಡಿದು, ಆ ಕಡೆಯಿಂದ ಬಳ್ಳಾರಿಯಿಂದ ಹಿಡಿದು ಎಲ್ಲ ಕಡೆ, ಮೈಸೂರಿಂದ ಹಿಡಿದು ಎಲ್ಲ ಕಡೆ ನಾವು ಒಂದು ಸುಮಾರು ಹದಿನಾರು ಹದಿನೇಳು ಜಿಲ್ಲೆಗಳಲ್ಲಿ ಇದ್ದೀವಿ, ತಾಲೂಕುಗಳಲ್ಲಿ ಇದ್ದೀವಿ, ಗ್ರಾಮಗಳಲ್ಲಿ ಇದ್ದೀವಿ. ಈಗ ಇದೊಂದು ಕರ್ನಾಟಕ ಸರ್ಕಾರ ಈ ಜನಗಣತಿಯನ್ನು ಮಾಡ್ತಾ ಮಾಡಿರೋದು ಈಗ ಎಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕು ಈ ಸೋಮವಾರದಿಂದ ಶುರು ಮಾಡ್ತಾ ಇದ್ದಾರೆ. ಅದು ಅಕ್ಟೋಬರ್ ಏಳನೇ ತಾರೀಕುವರೆಗೂ ನಡೀತದೆ. ಅದರಲ್ಲಿ ನಿಮ್ಮ ಮನೆಗಳಲ್ಲಿ ಚೀಟಿ ಅಂಟಿಸಿದ್ದಾರೆ ಅಂತ ಹೇಳಿದ್ರು. ಆ ಚೀಟಿನಲ್ಲಿ ಎರಡು ಕಾಲಮ್ ಇದೆ, ಯು ಎಚ್ ಐ ಡಿ ಅಂತ ಒಂದು ಕಾಲಮು, ಸರ್ವೆ ನಂಬರ್ ಅಂತ. ಯು ಎಚ್ I D ನಲ್ಲಿ ಟೆನ್ ಡಿಜಿಟ್ಸ್ ನಂಬರ್ ಇದೆ. ಆಮೇಲೆ ನಿಮ್ಮನ್ನ ಆಧಾರ್ ಕಾರ್ಡ್ ಕೇಳ್ತಾರೆ. ಆರು ವರ್ಷ ಮೇಲ್ಪಟ್ಟವ್ರಿಗೆ ಆಧಾರ್ ಕಾರ್ಡ್ ನೀವು ಕೊಡ್ಬೇಕಾಗುತ್ತೆ, ಮನೆಗಳಲ್ಲಿರೋರು ನಂಬರ್ ಬರೀಬೇಕಾಗುತ್ತೆ. ಈಗ ಆಲ್ರೆಡಿ ಹೇಳ್ದಂಗೆ ಕಮ್ಮ ಅಂತಾನೆ ಬರೀಬೇಕು, ಬೇರೆ ಉಪಜಾತಿಗಳನ್ನ ನಾವು ಬರೀಬಾರ್ದು. ನಾವು ಕನ್ನಡದಲ್ಲಿರೋರು ನಾವು ಕಮ್ಮ ಅಂತಾನೆ ಹೇಳ್ಕೋಬೇಕು ಅಂತ ಎಲ್ಲ ದೊಡ್ಡವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಕಮ್ಮ ಅಂತ ಬರೀಬೇಕು ಅಂತ ನಾನು ಇನ್ನೊಂದ್ಸಲಿ ನಿಮ್ಗೆಲ್ಲರಿಗೂ ಹೇಳ್ತಾ, ಇದನ್ನ ನಿಮ್ಗೆಲ್ಲರಿಗೂ ಈ ಗೌರ್ಮೆಂಟ್ ಅವರೇ ಮಾಡ್ತಾ ಇದಾರಲ್ಲ, ಮತ್ತೆ ನಾವ್ಯಾಕೆ ಮಾಡ್ಬೇಕು, ಕಮ್ಮಸಂಘದವ್ರು ಯಾಕೆ ಮಾಡ್ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ನಮ್ಗೇನು ಏನು ನಮ್ಗೆ ಡೌಟ್ ಇದೆ ಅಂತಂದ್ರೆ, ಆವಾಗಲೇ ಕಡಿಮೆ ತೋರಿಸಿದ್ರು, ಮುಂದಕ್ಕೂ ಎಲ್ಲನ ಕಡಿಮೆ ಬಂದ್ರೆ ನಮ್ಮ ಹತ್ರನೂ ಒಂದು ಡೇಟಾ ಬೇಸ್ ಇರ್ಲಿ, ನಮ್ಮ ಹತ್ರ ಅಂಕ ಅಂಕೆಗಳೆಲ್ಲ ನಮ್ಮ ಹತ್ರನೂ ಇರ್ಲಿ ಅಂತ ಕಮ್ಮಸಂಘದವರು ಒಂದು ವಾಟ್ಸಪ್ ಗ್ರೂಪು ಮತ್ತೆ ಆ್ಯಪು ಎಲ್ಲ ಅವ್ರು ಏನೇನು ಬೇಕು ಆನ್ಲೈನು ಆಫ್ಲೈನ್ ಎಲ್ಲ ಮಾಡಿದ್ದಾರೆ, ವೆಬ್ಸೈಟ್ ಮಾಡಿದ್ದಾರೆ. ಮುಖ್ಯವಾಗಿ ಅದು ಆನ್ಲೈನ್ ಅಲ್ಲೂ ನೀವು ಕಮ್ಮಸಂಘಕ್ಕೆ ಒಂದು ಕಳಿಸ್ಬೋದು. ಗೌರ್ಮೆಂಟ್ ಅವರು ನಿಮಗೆ ಇದನ್ನ ಸರ್ವೆ ಮಾಡೋದಕ್ಕೆ ಮನೆಗಳಿಗೆ ಬಂದಾಗ ಮಾತ್ರ, ಇಲ್ಲಿ ಬಹಳ ಜನ ಹೆಂಗಸರು ಬಂದಿಲ್ಲ, ದಯವಿಟ್ಟು ಎಲ್ಲರೂ ಹೋಗಿ ನಮ್ಮ ಮನೆಗಳಲ್ಲಿ ಹೇಳ್ಕೋಬೇಕು, ನಾವು ಈ ತರ ಸರ್ವೆ ಬರ್ತಾರೆ, ನಮ್ಮ ಮನೇಲಿ ಎಷ್ಟು ಜನ ಇದೀವಿ, ಅವ್ರು ಏನಂತ ಕೇಳ್ತಾರೋ ಎಲ್ಲ ಕೊಡ್ಬೇಕು, ನಾವೆಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಇದು ಬಹಳ ಮುಖ್ಯವಾದಂತ ಸರ್ವೆ. ಮಕ್ಕಳಿಂದ ಈಗ ಆರು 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 ವರ್ಷ ಆಗಿರೋದ್ ಮೇಲೆ ಆಧಾರ್ ಕಾರ್ಡ್ ಕೇಳ್ತಾರೆ, ಕೆಳಗಡೆ ಇರೋ ಮಕ್ಕಳನ್ನು ನಾವು ಸೇರಿಸಿ ಒಟ್ಟು ಆ ಮನೆಯಲ್ಲಿ ಎಷ್ಟು ಜನ ಇದೀವಿ ಅಂತ ಆ ಫಾರ್ಮ್ ಅಲ್ಲಿ ತುಂಬ ಕೊಡ್ಲೇಬೇಕು ನಾವು. ಆವಾಗಲೇ ನಮಗೆ ಒಟ್ಟು ಜನ ನಮ್ಮ ಕಮ್ಮಜನದಲ್ಲಿ ಎಷ್ಟು ಜನ ಇದೀವಿ ಅಂತ ನಮಗೆ ಒಂದು ಟೋಟಲ್ ನಾವು ನಮ್ಮ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಇದೀವಿ ಅಂತ ನಮ್ಮ ಎಸ್ಟಿಮೇಟ್ ಇದೆ. ಅದೆಲ್ಲ ಈಗ ಬರುತ್ತೆ, ಈಗ ಒಂದು ಎರಡು ಮೂರು ತಿಂಗಳಲ್ಲಿ ನಮ್ಮ ಕೈಗೆ ಬರುತ್ತೆ.
ಅದಕ್ಕೆ ಕಮ್ಮ ಸಂಘದವರಂತೂ ಸುಮಾರು ಒಂದು ತಿಂಗಳಿಂದ ಹನುಮಂತ ನಗರವರು ಬಹಳ ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ನಾವು ಕೈ ಜೋಡಿಸ್ಬೇಕಲ್ವಾ? ಇದು ನಮ್ಮ ಕರ್ತವ್ಯನೂ ಅಲ್ವಾ? ಈಗ ನಮ್ಮ ಜಾತಿನಲ್ಲಿ ಹುಟ್ಟಿದ ಮೇಲೆ ನಾವು ಜಾತಿಗೆ ಏನಾದ್ರು ಒಂದು ಮಾಡ್ಬೇಕಲ್ವಾ? ಜಾತಿಗೆ ಮಾಡ್ಬೇಕು, ಊರಿಗೆ ಮಾಡ್ಬೇಕು, ತಾಯಿ ತಂದೆಗೆ ಮಾಡ್ಬೇಕಲ್ವಾ? ಇವೆಲ್ಲ ಮಾಡುವಂತದ್ದು ನಾವು ಮಾಡ್ಲೇಬೇಕು. ಅದರಲ್ಲಿ ಈಗ ನಾವು ಜಾತಿ ಮಾಡ್ಬೇಕು ಅನ್ನೋ ಒಂದು ಅವಕಾಶ ಸಿಕ್ಕಿದೆ. ಇದನ್ನ ನಾವೆಲ್ಲರೂ ಇದನ್ನ ಬಹಳ ಸೀರಿಯಸ್ ಆಗಿ ತಗೋಬೇಕು. ಈಗ ಏನೋ ಒಂದು ಮೀಟಿಂಗ್ ಬಂದಿದೀವಿ, ಹೋಗ್ತೀವಿ, ಯಾರೋ ಮಾಡ್ಕೊಳ್ತಾರೆ ಬಿಡಿ ಅನ್ನೋದು ಬೇಡ. ದಯವಿಟ್ಟು ನಾನು ನಿಮ್ಮನ್ನ ನಾನು ನಿಮ್ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಇದನ್ನ ಬಹಳ ಸೀರಿಯಸ್ ಆಗಿ ಇದನ್ನ ಹೆಂಗ್ ಮಾಡ್ಬೋದು ಅಂತಂದ್ರೆ, ಈಗ ನಾವು ಫಾರ್ಮ್ ಕೊಡ್ತೀವಿ, ನೀವು ತುಂಬ ಕೊಡ್ತೀರಿ, ಆದ್ರೂ ಇಲ್ಲಿ ಬಂದಿರೋರೆಲ್ಲ ಲೀಡರ್ಸೇ. ನಾವು ಸುಮ್ಮನೆ ಇಲ್ಲಿ ಕೂತಿದೀವಿ ಅಷ್ಟೇ. ಇಲ್ಲಿ ಬಂದಿರೋರೆಲ್ಲ ನೀವು ಲೀಡರ್ಸೇ. ನಿಮ್ಗೆ ಬಹಳಷ್ಟು ಜನ ನಮ್ಮ ಕಮ್ಮ ಜನಾಂಗದಲ್ಲಿ ಸಂಬಂಧಗಳಿರುತ್ತೆ, ಸ್ನೇಹಿತರು ಇರ್ತಾರೆ, ಎಲ್ಲ ರೀತಿಯಲ್ಲಿ ನಿಮ್ಗೆ ಕನೆಕ್ಷನ್ಸ್ ಇದೆ. ಆ ಕನೆಕ್ಷನ್ಸ್ ಎಲ್ಲಾನು ಯೂಸ್ ಮಾಡಿಕೊಂಡು ಎಲ್ಲರಿಗೂ ಫೋನ್ಗಳು ಮಾಡಿ ಹೇಳಿ, ಇಪ್ಪತ್ತೆರಡರಿಂದ ಏಳನೇ ತಾರೀಕುವರೆಗೂ ಈ ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ಭಾಗವಹಿಸ್ರಿ, ತುಂಬ್ರಿ, ನಮ್ಮ ಜನಾಂಗದವರು ನಾವು ಜಾಸ್ತಿ ಇದೀವಿ ಅಂತ ತೋರಿಸ್ಕೊಳ್ಳೇಬೇಕು. ಇದು ಯಾಕೆ ತೋರಿಸ್ಕೋಬೇಕು? ಅಕಸ್ಮಾತ್ ಈಗ ಕಡಿಮೆ ಆದ್ರೆ ಏನಾಗ್ಬೋದು ಅಂತ ನೀವು ಕೇಳ್ಬೋದು. ಏನಾಗ್ಬೋದು ಅಂದ್ರೆ ಅಣ್ಣವ್ರು ಹೇಳ್ತಾರೆ, ಈಗ ಅವ್ರ ಭಾಷಣದಲ್ಲಿ ಅಣ್ಣವ್ರು ಹೇಳ್ತಾರೆ, ಈಗ ಈಗ ನಾವು ಜಾತಿ ಜಾಸ್ತಿ ಜನ ಇದ್ರೇನೆ ನಮ್ಗೆ ಮರ್ಯಾದೆ, ಜಾಸ್ತಿ ಜನ ಇಲ್ಲ ಅಂತಂದ್ರೆ ಮರ್ಯಾದೆ ಕಡಿಮೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕೆ ಇರೋ ಫಿಗರ್ ಅನ್ನ ನಾವು ಕೊಡ್ಲಿಲ್ಲ ಅಂತಂದ್ರೆ ನಮ್ಗೆ ತಪ್ಪಾಗುತ್ತೆ ಅಂತ. ಇರೋ ಫಿಗರ್ ನಮ್ಗೆ ನಾವು ಕರ್ನಾಟಕದಲ್ಲಿ ಎಷ್ಟಿದ್ದೀವಿ ಅಂತ ನಾವು ಹೇಳ ನಾವು ಹೇಳಬೇಕು. ಅದಕ್ಕೆ ಈ ಪ್ರಯತ್ನ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ಭಾಗಿ ಭಾಗಿಸ್ ಭಾಗವಹಿಸಬೇಕು, ಮತ್ತೆ ಎಲ್ಲರಿಗೂ ತಿಳಿಸ್ಬೇಕು. ಹಳ್ಳಿಗಳ ಕಡೆನೂ ನಿಮ್ಗೆ ಸಂಬಂಧಗಳಿರ್ತವೆ, ಸ್ನೇಹಿತರು ಇರ್ತಾರೆ, ಅಲ್ಲಿಗೂ ಫೋನ್ ಮಾಡಿ ನೀವು ಹೇಳ್ಬೇಕು. ಒಬ್ರು ನಾವು ಹತ್ತು ಜನ ಕೇಳಿದ್ರೆ ಅವ್ರು ಇನ್ನ ಹತ್ತು ಜನ ಕೇಳ್ತಾರೆ, ನೂರು ಜನ ಆಗುತ್ತೆ, ನೂರು ಜನ ಹತ್ತು ಜನ ಕೇಳಿದ್ರೆ ಸಾವಿರ ಜನ ಆಗ್ತಾರೆ. ಈ ತರ ಇದು ಮೌತ್ ಟು ಮೌತ್ ಅಂತ ಇದು ಪ್ರಚಾರನೂ ಆಗ್ಬೇಕು. ಜೊತೆಗೆ ನಾವು ಈ ಫಾರ್ಮ್ ತುಂಬ ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ಫಿಗರ್ ಬರಲ್ಲ. ಇಷ್ಟೆಲ್ಲ ಹೇಳಿ ಅದು ಬಹಳ ಸಿಂಪಲ್ ಆಗಿರೋ ಫಾರ್ಮ್, ಯಾರು ಓದಿದ್ರೇನು ಆಗುತ್ತೆ. ಇದು ಆನ್ಲೈನ್ ಅಲ್ಲೂ ಮಾಡ್ಬೋದು, ಆಫ್ಲೈನ್ ಅಲ್ಲೂ ಮಾಡ್ಬೋದು.